ಪ್ರಿಯ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ತರಗತಿ ಆರಂಭಿಸುವ ಮುನ್ನ ಎಲ್ಲ ಅಭ್ಯರ್ಥಿಗಳಿಗೆ ಸೂಚನೆ ಏನೆಂದರೆ, ಸಂಪೂರ್ಣ ಈ ಕ್ಲಾಸು ವಿವರಣೆ ಮತ್ತು ವಿಶ್ಲೇಷಣೆಯನ್ನು ಒಳಗೊಂಡಿರ್ತದೆ. ಪೂರ್ವಭಾವಿ ಪರೀಕ್ಷೆ ಮತ್ತು ಮುಖ್ಯ ಪರೀಕ್ಷೆ ಎರಡಕ್ಕೂ ಅನುಕೂಲ ಆಗ್ತದೆ. ಹ್ಯಾಂಡ್ ರಿಟನ್ ಇರೋದರಿಂದ ಸ್ಪಷ್ಟವಾಗಲಿ ಕಾಣಲ್ಲ ಅಂತ ನಿಮ್ಮ ಮೊಬೈಲ್ ವಿಡಿಯೋ ವಿಸುಲಿಟಿನ ಹೆಚ್ಚಿಟ್ಕೊಳ್ಬೇಕು. ಅಂದರೆ ಎಚ್ ಡಿ ಸೆವೆನ್ ಟ್ವೆಂಟಿ ಅಥವಾ ಥೌಸಂಡ್ ಏಯ್ಟಿ ಕ್ವಾಲಿಟಿ ಇಟ್ಕೊಂಡು ವೀಕ್ಷಿಸಿದರೆ ನಿಮಗೆ ಸ್ಪಷ್ಟವಾಗಿ ಕಾಣುತ್ತೆ. ಸೊ ತರಗತಿ ಆರಂಭಿಸೋಣ. ಇತ್ತೀಚೆಗೆ ಸುದ್ದಿಯಲ್ಲಿ ಕರ್ನಾಟಕ ಲೋಕಾಯುಕ್ತ ಸುದ್ದಿಯಲ್ಲಿತ್ತು. ಏನಂದರೆ, ಯಾಕೆ ಸುದ್ದಿ ಇತ್ತು ಲೋಕಾಯುಕ್ತ ಅಂದ್ರೆ, ಕರ್ನಾಟಕದ ಲೋಕಾಯುಕ್ತವು ಇತ್ತೀಚೆಗೆ ಕರ್ನಾಟಕದ ಹಲವು ಕಡೆ ದಾಳಿ ನಡೆಸಿದೆ. ನೋಡೋಣ, ಅಕ್ರಮ ಆಸ್ತಿ ಪ್ರಕರಣದಲ್ಲಿ I A S ಅಧಿಕಾರಿ ವಸಂತಿ ಅಮರ್ ಮತ್ತು ಇತರೆ ಏಳು ಜನ ಸರ್ಕಾರಿ ಅಧಿಕಾರಿಗಳ ಮೇಲೆ ಕರ್ನಾಟಕ ಲೋಕಾಯುಕ್ತ ದಾಳಿ ಮತ್ತು ಬೆಂಗಳೂರಿನ ಉತ್ತರದ ದಾಸನಪುರದಲ್ಲಿ ಹತ್ತು ಪಾಯಿಂಟ್ ಎರಡು ಎಕರೆ, ಹತ್ತು ಅಂದರೆ ಹತ್ತು ಎಕರೆ ಎರಡು ಗುಂಟೆ ಭೂಮಿಗೆ ಸಂಬಂಧಿಸಿದಂತೆ ಅಕ್ರಮ ಎಸಗಿದ್ದು ಎಫ್ ಐ ಆರ್ ದಾಖಲಾಗಿದೆ. ಹಾಗಾಗಿ ಸುದ್ದಿಯಲ್ಲಿತ್ತು. ಕೇಂದ್ರದಲ್ಲಿ ಲೋಕಪಾಲ, ರಾಜ್ಯದಲ್ಲಿ ಲೋಕಾಯುಕ್ತ ಕಾಯ್ದೆ ಒಳಗೊಂಡಿರ್ತದೆ. ಈ ಲೋಕಪಾಲ್ ಲೋಕಾಯುಕ್ತ ಕಾಯ್ದೆ ಎರಡು ಸಾವಿರ ಹದಿಮೂರರ ಅಡಿಯಲ್ಲಿ ಎರಡು ಸಾವಿರ ಹದಿಮೂರರ ಅಡಿಯಲ್ಲಿ ಎರಡು ಸಾವಿರ ಹದಿನಾಲ್ಕು ಜನವರಿ ಹದಿನಾರರಂದು ಇದು ಜಾರಿಗೆ ತ ಬರ್ತದೆ, ಆರಂಭಗೊಳ್ತದೆ. ಇದು ಪರಿಣಾಮಕಾರಿಯಾಗಿ ಭ್ರಷ್ಟಾಚಾರ ವರದಿ ಮತ್ತು ವರ ವಿರೋಧಿ ಸಂಸ್ಥೆಯಾಗಿದೆ. ಅಂದರೆ ಪರಿಣಾಮಕಾರಿಯಾಗಿ ಭ್ರಷ್ಟಾಚಾರವನ್ನು ವಿರೋಧಿಸುತ್ತದೆ ಅಥವಾ ನಿಗ್ರಹಿಸುತ್ತದೆ. ನಂತರ ಭಾರತದಲ್ಲಿ ಹತ್ತೊಂಬತ್ತು ನೂರ ಅರವತ್ತಾರರ ಭಾರತದಲ್ಲಿ ಹತ್ತೊಂಬತ್ತು ನೂರ ಅರವತ್ತರ ನೈನ್ಟೀನ್ ಸಿಕ್ಸ್ಟಿರ ಅಡ್ಮಿನಿಸ್ಟ್ರೇಷನ್ ರಿಫಾರ್ಮ್ಸ್ ಕಮಿಷನ್ ಅಂದರೆ ಎ ಆರ್ ಸಿ ಶಿಫಾರಸು ಮೊದಲ ಬಾರಿಗೆ ಮೊದಲ ಬಾರಿಗೆ ಮೊದಲ ಬಾರಿಗೆ ಅಂದರೆ ಈ ಮೊದಲಿಗೆ ಲೋಕಪಾಲ ಮತ್ತು ಲೋಕಾಯುಕ್ತ ರಚನೆಗೆ ಶಿಫಾರಸು ಮಾಡಿತ್ತು. ಈ ಪರಿಕಲ್ಪನೆ, ಈ ನಾವೇನು ಲೋಕಪಾಲ ಅಂತ ಕರಿತೀವಲ್ಲ, ಈ ಪರಿಕಲ್ಪನೆ ಎಲ್ಲಿಂದಂದ್ರೆ ಉಂಬಡ್ಸ್ಮನ್ಸ್ ಪರಿಕಲ್ಪನೆಯಾಗಿದೆ. ಇದು ಹದಿನೆಂಟುನೂರ ಒಂಬತ್ತರಲ್ಲಿ ಸ್ವೀಡನ್ ದೇಶದಲ್ಲಿ ಹುಟ್ಟಿಕೊಂಡಿತ್ತು. ಈ ಪರಿಕಲ್ಪನೆಯೇ ಈ ಲೋಕಾಯುಕ್ತ ಲೋಕಪಾಲ್ ಒಳಗೊಂಡಿದೆ. ಹತ್ತೊಂಬತ್ತು ನೂರ ಅರವತ್ತರಲ್ಲಿ ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಸಂಸತ್ತಿನ ಸಂಸತ್ತಿನಲ್ಲಿ ಪ್ರಸ್ತಾಪಿಸಿದ ಮೊದಲಿಗ ಯಾರಂದ್ರೆ ಅಂದಿನ ಸಚಿವರಾದಂಥ ಅಂದಿನ ಕಾನೂನು ಸಚಿವರಾದಂಥ ಅಶೋಕ್ ಕುಮಾರ್ ಸೇನ್ ಅವರು ಸಂಸತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಸ್ತಾಪಿಸಿದರು. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಅಂದರೆ ನೈನ್ಟೀನ್ ಸಿಕ್ಸ್ಟಿ ತ್ರೀಯಲ್ಲಿ ಎಲ್ ಎಂ ಸಿಂಘ್ವಿಯವರು ಲೋಕಪಾಲ ಲೋಕಾಯುಕ್ತ ಪದ ಮೊಟ್ಟ ಮೊದಲ ಬಾರಿಗೆ ಸೃಷ್ಟಿಸಿದರು, ಬಳಕೆಗೆ ತಂದರು. ಎರಡು ಸಾವಿರ ಹದಿನಾಲ್ಕು ಅಂದರೆ ಬಳಕೆಗೆ ತಂದರು. ನಂತರದಲ್ಲಿ ಎರಡು ಸಾವಿರ ಹದಿನಾಲ್ಕು ಜನವರಿ ಹದಿನಾರರಂದು ಎರಡು ಸಾವಿರ ಹದಿನಾಲ್ಕು ಜನವರಿ ಹದಿನಾರರಂದು ಈ ಲೋಕಪಾಲ ಲೋ ಜಾರಿಗೆ ಬಂತು. ಮೊತ್ತ ಮೊದಲ ಬಾರಿಗೆ ಭಾರತದಲ್ಲಿ ನೋಡಿ, ಮೊದಲ ಲೋಕಪಾಲರಾಗಿ ಆಯ್ಕೆಯಾದವರು ಯಾರಪ್ಪ ಅಂದ್ರೆ ಪಿನಾಕಿ ಚಂದ್ರ ಘೋಷ್ ಅವರು ಮೊಟ್ಟ ಮೊದಲ ಬಾರಿಗೆ ಲೋಕಪಾಲರಾಗಿ ಆಯ್ಕೆ ಆಗ್ತಾರೆ, ಸೇವೆ ಸಲ್ಲಿಸ್ತಾರೆ. ಪ್ರಸ್ತುತ ಲೋಕ ಲೋಕಾಯುಕ್ತರಾಗಿ ಸೇವೆ ಸಲ್ಲಿಸುತ್ತಿರುವವರು ನ್ಯಾಯಮೂರ್ತಿ ಅಜಯ್ ಮಾಣಿಕ್ರಾವ್ ಖಾನ್ವಿಲ್ಕರ್ ಅವರು. ಹಾಗಾದರೆ ಕರ್ನಾಟಕದಲ್ಲಿ ಕರ್ನಾಟಕ ಲೋಕಾಯುಕ್ತರು ಮೊಟ್ಟ ಮೊದಲ ಬೇಗ ಯಾರು ಆಯ್ಕೆಯಾದ್ರ ಕರ್ನಾಟಕದ ಮೊದಲ ಲೋಕಾಯುಕ್ತರಾಗಿ ಎ ಡಿ ಕೌಶಲ್ ಅವರು ಎ ಡಿ ಕೌಶಲ್ ಅವರು ಸೇವೆ ಸಲ್ಲಿಸಿದರು. ಪ್ರಸ್ತುತ ಯಾರು ಸೇವೆ ಸಲ್ಲಿಸ್ತಿದ್ದಾರೆ ಅಂದ್ರೆ ಪ್ರಸ್ತುತ ಯಾರು ಸೇವೆ ಸಲ್ಲಿಸ್ತಿದ್ದಾರೆ ಅಂದ್ರೆ ನೋಡಿ, ಕರ್ನಾಟಕದ ಲೋಕಾಯುಕ್ತರಾಗಿ ಪ್ರಸ್ತುತ ಭೀಮನಗೌಡ ಸಂಗನಗೌಡ ಪಾಟೀಲ್ ಅವರು ಸೇವೆ ಸಲ್ಲಿಸ್ತಿದ್ದಾರೆ. ಕರ್ನಾಟಕದಲ್ಲಿ ಭೀಮನಗೌಡ ಸಂಗನಗೌಡ ಪಾಟೀಲ್ ಅವರು ಕರ್ನಾಟಕದಲ್ಲಿ ಮತ್ತು ಕೇಂದ್ರದಲ್ಲಿ ಅಜಯ್ ಮಾಣಿಲ್ಕರ್ ಮಾಣಿಕ್ರಾವ್ ಖಾನ್ವಿಲ್ಕರ್ ಅವರು ಸೇವೆ ಸಲ್ಲಿಸಿದ್ದಾರೆ. ಈಗ ನೋಡ್ಕೊಂಡು ಬರೋಣ ಸಂಪೂರ್ಣವಾಗಿ. ಈ ಲೋಕಾಯುಕ್ತ ಹದಿನಾರು ಜನವರಿ ಎರಡು ಸಾವಿರ ಹದಿನಾಲ್ಕರಾಗ ಜಾರಿಗೆ ಬಂತು. ಈ ಲೋಕಪಾಲ್ ಸಂಸ್ಥಾಪನಾ ದಿನಾಚರಣೆಯಾಗ ಆಚರಣೆ ಮಾಡ್ತಾರೆ. ಯಾವ ದಿನ ಅಂದ್ರೆ ಈ ಜನವರಿ ಹದಿನಾರನ್ನು ಲೋಕಪಾಲ್ ಸಂಸ್ಥಾಪನಾ ಜ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಲೋಕಪಾಲ ಮತ್ತು ಲೋಕಾಯುಕ್ತ ಕಾಯ್ದೆ ಎರಡು ಸಾವಿರ ಹದಿಮೂರರ ಅಡಿಯಲ್ಲಿ ಹದಿನಾರು ಜನವರಿ ಎರಡು ಸಾವಿರ ಹದಿನಾಲ್ಕರಂದು ಆರಂಭವಾಗಿ ಈ ಎರಡು ಸಾವಿರ ಇಪ್ಪತ್ತೈದಕ್ಕೆ ಎಷ್ಟು ವರ್ಷ ಕಂಪ್ಲೀಟ್ ಆಯ್ತು ಅಂತಂದ್ರೆ ನೋಡಿ, ಹನ್ನೊಂದು ವರ್ಷಗಳು ತುಂಬಿದೆ. ಈ ಲೋಕಪಾಲ್ಗೆ ಹನ್ನೊಂದು ವರ್ಷಗಳು ತುಂಬಿವೆ. ಈಗ ಹತ್ತೊಂಬತ್ತು ನೂರ ಅರವತ್ತರ ನಾನು ಆಲ್ರೆಡಿ ಇವೆಲ್ಲ ಮತ್ತೆ ಹೇಳ್ ಈಗ ಆಲ್ರೆಡಿ ಹೇಳಿದ್ದೀನಿ ಇವೆಲ್ಲ. ಹತ್ತೊಂಬತ್ತು ನೂರ ಅರವತ್ತರ ಅಂದರೆ ಅಡ್ಮಿನಿಸ್ಟ್ರೇಷನ್ ರಿಫಾರ್ಮ್ಸ್ ಕಮಿಷನ್ ಸುಧಾರಣೆ ಆಯೋಗ ಶಿಫಾರಸು ಮಾಡ್ತಾ ಅಂತ ಹೇಳೀನಿ. ಆಮೇಲೆ ರಾಷ್ಟ್ರ ಮಟ್ಟದಲ್ಲಿ ಲೋಕಪಾಲ, ರಾಜ್ಯ ಮಟ್ಟದಲ್ಲಿ ಲೋಕಾಯುಕ್ತಗಳು ರಚನೆ ಮಾಡಬೇಕಂತ ಶಿಫಾರಸು ಮಾಡಿರ್ತದೆ. ಮತ್ತು ಇದು ಒಂಬಡ್ಸ್ಮನ್ ಪರಿಕಲ್ಪನೆ ಅಂತ ಹೇಳೀನಿ. ಈ ಒಂಬಡ್ಸ್ಮನ್ ಪರಿಕಲ್ಪನೆ ಹದಿನೆಂಟುನೂರ ಒಂಬತ್ತರಲ್ಲಿ ಸ್ವೀಡನ್ ದೇಶದಲ್ಲಿ ಹುಟ್ಟಿಕೊಂಡಿತ್ತು ಅಂತ ಹೇಳೀನಿ. ಮತ್ತೆ ಇಲ್ಲಿ ರಿಪೀಟ್ ಆಗಿದೆ. ಮತ್ತು ಹತ್ತೊಂಬತ್ತು ನೂರ ಅರವತ್ತರ ಕಾನೂನು ಸಚಿವರಲ್ಲಿ ಅಂದರೆ ಮೊಟ್ಟ ಮೊದಲಿಗೆ ಈ ಥರ ಸಂಸತ್ನಲ್ಲಿ ಯಾರು ಮಂಡ ಪ್ರಸ್ತಾಪ ಮಾಡ್ತಾರೆ ಈ ವಿಷಯದ ಕುರಿತಂದ್ರೆ ಅಶೋಕ್ ಕುಮಾರ್. ಅಂದರೆ ಇವರು ಕಾನೂನು ಅಂದಿನ ಕಾನೂನು ಸಚಿವರಾಗಿರ್ತಾರೆ. ಅಶೋಕ್ ಕುಮಾರ್ ಸೇನವರು ಸಂಸತ್ತಿನಲ್ಲಿ ಪ್ರಸ್ತಾಪಿಸಿದ ಮೊದಲಿಗರಾಗಿರ್ತಾರೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಎಲ್ ಎಂ ಸಿಂಘಿ ಅವರು ಲೋಕಪಾಲ ಮತ್ತು ಲೋಕಾಯುಕ್ತ ಪದ ಸೃಷ್ಟಿಸಿದ ಅಂತ ಹೇಳಿದ್ದೀನಿ. ಆಮೇಲೆ ಅದೇ ಥರ ಹತ್ತೊಂಬತ್ತು ನೂರ ಅರವತ್ತಾರರ ಹತ್ತೊಂಬತ್ತು ನೂರ ಅರವತ್ತಾರರ ಎ ಆರ್ ಸಿ ಆಡಳಿತ ಸುಧಾರಣಾ ಆಯೋಗವು ಕೇಂದ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಸ್ವತಂತ್ರ ಪ್ರಾಧಿಕಾರ ಸ್ಥಾಪಿಸಲು ಶಿಫಾರಸು ಮಾಡಿತು. ಮತ್ತು ಈ ಮೊದಲ ಎ ಆರ್ ಸಿ ಅಂದರೆ ಮೊದಲ ಈ ಆಡಳಿತ ಸುಧಾರಣಾ ಶಿಫಾರಸಿನ ಮೇರೆಗೆ ಲೋಕಸಭೆಯಲ್ಲಿ ಅಂಗೀಕರಿಸಲಾಯಿತು. ಆದರೆ ಆದರೆ ಲೋಕಸಭೆಯು ವಿಸರ್ಜನೆಯಿಂದಾಗಿ ಈ ಮಸೂದೆ ರದ್ದಾಯಿತು. ನಂತರ ಇದು ಎರಡು ಸಾವಿರ ಎರಡರಲ್ಲಿ ನಂತರ ನಂತರ ಎರಡು ಸಾವಿರ ಎರಡರಲ್ಲಿ ಸಂವಿಧಾನ ಕಾರ್ಯನಿರ್ವಹಣಾ ಪರಿಶೀಲನಾ ರಾಷ್ಟ್ರೀಯ ಆಯೋಗವು ಸಹ ಲೋಕಪಾಲ ಮತ್ತು ಲೋಕಾಯುಕ್ತ ರಚನೆಗೆ ಶಿಫಾರಸು ಮಾಡಿತ್ತು. ಹಾಗಾಗಿ ಎರಡು ಸಾವಿರದ ಐದರಲ್ಲಿ ಎರಡು ಸಾವಿರ ಐದರ ಎರಡನೇ ಆಡಳಿತ ಸುಧಾರಣಾ ಆಯೋಗವು ಮತ್ತೆ ಶಿಫಾರಸು ಮಾಡಿತ್ತು. ಆ ಸಂದರ್ಭದಲ್ಲಿ ಅಂದರೆ ಅದು ಮುಂದುವರೆದು ಅಣ್ಣಾ ಹಜಾರೆಯವರು ಈ ಕುರಿತು ಒಂದು ದೊಡ್ಡ ಮಟ್ಟದ ಚಳವಳಿಯ ಆರಂಭಿಸ್ತಾರೆ. ಹಾಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಎರಡು ಸಾವಿರ ಹನ್ನೊಂದರಲ್ಲಿ ಎರಡು ಸಾವಿರ ಹನ್ನೊಂದರಲ್ಲಿ ಲೋಕಪಾಲ ಎಂದು ಕರೆಯಲ್ಪಡುವ ಸ್ವತಂತ್ರ ಪರಿಣಾಮಕಾರಿ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ರಚಿಸುವಂತೆ ಒತ್ತಾಯಿಸಿ ಉಪವಾಸ ಸತ್ಯಾಗ್ರಹ ಮಾಡಿದರು ಇವರು. ಉಪವಾಸ ಸತ್ಯಾಗ್ರಹ. ಈ ಪರಿಣಾಮದಿಂದಾಗಿ ಎರಡು ಸಾವಿರ ಹದಿಮೂರು ಸನ್ ಎರಡು ಸಾವಿರ ಹದಿಮೂರರಲ್ಲಿ ಸಂಸತ್ತಿನಲ್ಲಿ ಈ ಮಸೂದೆ ಪರಿಸಿಸ್ ಪರಿಚಯಿಸಲಾಯಿತು. ಪರಿಚಯಗೊಂಡ ನಂತರ ಎರಡು ಸಾವಿರದ ಹದಿನಾಲ್ಕು ಜನವರಿ ಹದಿನಾರರಂದು ಈ ಲೋಕಾಯುಕ್ತ ಜಾರಿಗೆ ಬಂತು. ಎರಡು ಸಾವಿರ ಹದಿನಾಲ್ಕು ಜನವರಿ ಹದಿನಾರು ಜಾರಿಗೆ ಬಂತು. ನಾನು ಹೇಳಿದ ಮೊದಲೇ ಮೊದಲ ಲೋಕಾಯುಕ್ತರಾಗಿ ಪಿನಾಕಿ ಚಂದ್ರ ಘೋಷ್ ಅವರು ಆಯ್ಕೆ ಇದ್ರು ಅಂತ ಹೇಳಿ. ಈಗ ಈ ಈ ಲೋಕಾಯುಕ್ತ ಮತ್ತು ಈ ಲೋಕ ಇದು ಲೋಕಾಯುಕ್ತ ಮತ್ತು ಈ ಲೋಕಪಾಲ ಇವೆರಡು ಸಮಿತಿಯ ಆಯ್ಕೆ ಸಮಿತಿ ಹೇಗಿರ್ತದಂತ ನೋಡ್ಕೊಂಬರೋಣ. ಆಯ್ಕೆ ಸಮಿತಿಯು ಏನನ್ನು ಯಾರ್ಯಾರನ್ನೆಲ್ಲ ಒಳಗೊಂಡಿರ್ತದ? ಮೊದಲಿಗೆ ಆಯ್ಕೆ ಸಮಿತಿ ಯಾರನ್ನು ಒಳಗೊಂಡಿರ್ತದಂತ ನೋಡಿ. ಆಯ್ಕೆ ಸಮಿತಿಯು ಒಬ್ಬ ಅಧ್ಯಕ್ಷರ ಆಯ್ಕೆ ಸಮಿತಿಯು ಅಧ್ಯಕ್ಷರನ್ನು ಒಳಗೊಂಡಿರ್ತದೆ. ಯಾರು ಆ ಅಧ್ಯಕ್ಷರಾಗಿ? ಪಿ ಎಂ ಅವರು, ದೇಶದ ಪ್ರಿಯ ಪಿ ಎಂ ಅವರೇ ಈ ಲೋಕಪಾಲ ಮತ್ತು ಲೋಕ ಲೋಕಪಾಲ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ನಂತರ ಸದಸ್ಯರುಗಳಲ್ಲಿ ಲೋಕಸಭಾ ಸ್ಪೀಕರ್ ಇರ್ತಾರೆ ಮತ್ತು ಲೋಕಸಭಾ ವಿರೋಧ ಪಕ್ಷದ ನಾಯಕರಿರ್ತಾರೆ. ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ನೇಮಿಸಲ್ಪಟ್ಟಂತಹ ನಿಯೋಜಿತ ನ್ಯಾಯಾಧೀಶರಿರ್ತಾರೆ. ರಾಷ್ಟ್ರಪತಿಗಳಿಂದ ಆಯ್ಕೆಗೊಂಡಂತಹ ನ್ಯಾಯಶಾಸ್ತ್ರಜ್ಞರು ಸಹ ಈ ಸಮಿತಿಯಲ್ಲಿ ಈ ಆಯ್ಕೆ ಸಮಿತಿಯಲ್ಲಿ ಒಳಗೊಂಡಿರ್ತಾರೆ. ಈ ಲೋಕಪಾಲ್ನ ಅಧಿಕಾರ ವ್ಯಾಪ್ತಿ ನೋಡೋಣ. ಲೋಕಪಾಲ್ನ ಅಧಿಕಾರ ವ್ಯಾಪ್ತಿ ಇದರಲ್ಲಿ ಯಾರೆಲ್ಲ ಒಳಗೊಂಡಿರ್ತಾರಂದ್ರೆ ದೇಶದ ಪ್ರಧಾನಮಂತ್ರಿಗಳು ಮತ್ತು ದೇಶದ ಮಂತ್ರಿಮಂಡಲ ಮಂತ್ರಿಗಳು ಮತ್ತು ಮೆಂಬರ್ ಆಫ್ ಪಾರ್ಲಿಮೆಂಟ್ಗಳು, ಮಿನಿಸ್ಟರ್ಸ್ ಅಂತ ಇವರು, ಎಂ ಪಿಸು, ಸರ್ಕಾರಿ ನೌಕರರ ಗ್ರೂಪ್ಗಳು ಯಾವಂದ್ರೆ group A, group B, group C, group D, ಈ ಎಲ್ಲವೂ ಸಹ ಈ ಲೋಕಪಾಲ್ ವ್ಯಾಪ್ತಿಯೊಳಗೆ ಬರ್ತಾವ. ಸೊ ಈಗ ಆಯ್ಕೆ ಸಮಿತಿ ಬಗ್ಗೆ ಹೇಳಿದ್ದೆ. ಆಯ್ಕೆಗೊಂಡಂತಹ ಸಮಿತಿಯಲ್ಲಿ ಯಾರು ಅಧ್ಯಕ್ಷರು ಮತ್ತು ಎಷ್ಟು ಜನ ಸದಸ್ಯರಿರಬೇಕು ಅಂತ ಈ ಸಂಯೋಜನೆಯಲ್ಲಿ ಸ್ಪಷ್ಟಪಡಿಸಲಾಗಿದೆ. ನಾನು ಆಲ್ರೆಡಿ ಹೇಳಿದ್ದೆ, ಈ ಲೋಕಪಾಲ ಆಯ್ಕೆ ಸಮಿತಿಯಲ್ಲಿ ಯಾರ್ಯಾರಿರಬೇಕು? ಪಿ ಎಂ ಅವರಿರಬೇಕು, ಸ್ಪೀಕರ್ ಇರಬೇಕು, ವಿರೋಧ ಪಕ್ಷ ನಾಯಕ ಎಲ್ ಎಚ್ನ ಎಲ್ ಎಸ್ನ ವಿರೋಧ ಪಕ್ಷ ನಾಯಕರಿರಬೇಕು, ನ್ಯಾಯಮೂರ್ತಿಗಳಿರಬೇಕು ಮತ್ತು ರಾಷ್ಟ್ರಪತಿಗಳನ್ನು ನೇಮಿಸಿದಂಥ ನ್ಯಾಯಶಾಸ್ತ್ರಜ್ಞ ಇರಬೇಕು ಅಂತ ಹೇಳೀನಿ. ಈಗ ಇವರೆಲ್ಲ ರಚಿಸಿದಂಥ ಒಂದು ಬಾಡಿಯಲ್ಲಿ ಯಾರು ಅಧ್ಯಕ್ಷರು, ಯಾರು ಉಪಾಧ್ಯ ಈ ಥರ ಸದಸ್ಯರಿರಬೇಕು ಅಂತ ಆಯ್ಕೆಗೊಂಡಂಥ ಸಮಿತಿಯಲ್ಲಿ ಒಬ್ಬ ಅಧ್ಯಕ್ಷ ಮತ್ತು ಎಂಟು ಗರಿಷ್ಠ ಸದಸ್ಯರಿರಬೇಕು ಅಂತ ಇವರು ನೇಮಿಸಿರ್ತಾರೆ. ಈ ಎಂಟು ಜನ ಎಂಟು ಜನ ಸದಸ್ಯರಲ್ಲಿ ಈ ಎಂಟು ಜನ ಸದಸ್ಯರಲ್ಲಿ ಐವತ್ತು ಪರ್ಸೆಂಟು ನ್ಯಾಯಾಂಗ ಸದಸ್ಯರು ಒಳಗೊಂಡಿರಬೇಕು, ಐವತ್ತು percent S C, S T, O B C, ಅಲ್ಪಸಂಖ್ಯಾತ ಮತ್ತು ಮಹಿಳೆಯರನ್ನು ಒಳಗೊಂಡಂತಹ ಸದಸ್ಯರಿರಬೇಕು ಲೋಕಪಾಲ್ ಈ ಬಾಡಿಯಲ್ಲಿ. ಓಕೆನಾ? ನಂತರ ಎರಡು ಸಾವಿರ ಹದಿನಾರರಲ್ಲಿ ಈ ಲೋಕಪಾಲ ಲೋಕಾಯುಕ್ತ ಕಾಯ್ದೆಗೆ ತಿದ್ದುಪಡಿ ತರಲಾಯಿತು. ಎರಡು ಸಾವಿರ ಹದಿನಾರರಲ್ಲಿ, ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ. ಇಲ್ಲಿ ಏನು ಮಾಡಿದ್ರಂದ್ರೆ ಸಾರ್ವಜನಿಕ ಅಧಿಕಾರ ನೋಡು, ಸಾರ್ವಜನಿಕ ಅಧಿಕಾರಿಗಳ ಆಸ್ತಿ ಅಂದ್ರೆ ಪಬ್ಲಿಕ್ ಸರ್ವೆಂಟ್ಗಳು ಏನಿರ್ತಾರೆ ಅವ್ರ ಆಸ್ತಿ, ಪಬ್ಲಿಕ್ ಸರ್ವೆಂಟ್ಗಳ ಆಸ್ತಿ ಮತ್ತು ಹೊಣೆಗಾರಿಕೆಗಳ ಬದಲಾವಣೆಗಳು ಮತ್ತು ಮಾನ್ಯತೆ ಪಡೆದ ವಿರೋಧ ಪಕ್ಷದ ನಾಯಕರು, ಅಂದರೆ ಮಾನ್ಯತೆ ಪಡೆದ ವಿರೋಧ ಪಕ್ಷದ ನಾಯಕರ ಅನುಪಸ್ಥಿತಿಯಲ್ಲಿ, ನಾನು ಆಲ್ರೆಡಿ ಹೇಳಿದ್ದಲ್ಲಿ ಆಯ್ಕೆ ಸಮಿತಿಯಲ್ಲಿ ಯಾರು ಇರಬೇಕಂತ ಹೇಳಿದಲ್ಲ, ಅಲ್ಲಿ ಎಲ್ ಎಸ್ನ ವಿರೋಧ ಪಕ್ಷದ ನಾಯಕರು ಇರಬೇಕು ಅಂತ ಹೇಳಿತ್ತು. ಆದರೆ ಈ ತಿದ್ದುಪಡಿಯಲ್ಲಿ Lokpal ಸಮಿತಿಯಲ್ಲಿ ಈ ವಿರೋಧ ಪಕ್ಷದ ನಾಯಕರಿರಬೇಕು ಅಂತ ಹೇಳಲಾಗಿತ್ತು. ಆದರೆ ಈ ಎರಡು ಸಾವಿರ ಹದಿನಾರರ ತಿದ್ದುಪಡಿ ಕಾಯ್ದೆ ಮೂಲಕ ಈ ಲೋಕಸಭೆಯಲ್ಲಿ ಎರಡನೇ ಅತಿ ದೊಡ್ಡ ಎರಡನೇ ಲೋಕಸಭೆಯಲ್ಲಿ ಎರಡನೇ ಅತಿ ದೊಡ್ಡ ವಿರೋಧ ಪಕ್ಷದ ಪಕ್ಷದ ನಾಯಕನಿಗೂ ಒಂಬಡ್ಸ್ಮನ್ ಆಯ್ಕೆ ಸಮಿತಿಯಲ್ಲಿ ಅವಕಾಶ ನೀಡಿ ಈ ಥರ ಮಾರ್ಪಡಿಸಿತು. ಆಮೇಲೆ ಈ ಸೆಕ್ಷನ್ ನಲವತ್ತ್ನಾಲ್ಕರ ಅಡಿಯಲ್ಲಿ ಎರಡು ಸಾವಿರ ಹದಿನಾರರ ತಿದ್ದುಪಡಿ ಕಾಯ್ದೆ ಸೆಕ್ಷನ್ ಹದಿನಾ ನಲವತ್ತ್ನಾಲ್ಕರ ಅಡಿ ಮೂವತ್ತು ದಿನಗಳ ಕಾಲಮಿತಿ ತೆಗೆದುಹಾಕಲಾಯಿತು. ಹಾಗೆ ಈಗ ಪ್ರಸ್ತುತ ಭಾರತದಲ್ಲಿ ಈ ಲೋಕಪಾಲ ಮತ್ತು ಲೋ ಲೋಕಪಾಲ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸಿದರೆ ಲೋಕಾಯುಕ್ತವನ್ನು ಅಳವಡಿಸಿಕೊಂಡಂತಹ ಇತರೆ ರಾಜ್ಯಗಳು ಯಾವುವು ಅಂತ ನೋಡ್ಕೊಂಡು, ಭಾರತ ದೇಶದಲ್ಲಿ ಇತರೆ ರಾಜ್ಯಗಳು ಯಾವುವು ಅಂತ ನೋಡೋಣ. ಮೊಟ್ಟ ಮೊದಲ ಬಾರಿಗೆ ಮಹಾರಾಷ್ಟ್ರವನ್ನು ಮಹಾರಾಷ್ಟ್ರ ರಾಜ್ಯವು ಈ ಲೋಕಾಯುಕ್ತ ಪರಿಚಯಿಸಿದ ಪರಿಚಯಿಸಿದ ರಾಜ್ಯವಾಗಿದೆ. ಎರಡನೇ ಹಂತದಲ್ಲಿ ಬಿಹಾರ್ ರಾಜ್ಯ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ, ಮಹಾರಾಷ್ಟ್ರ ಎಪ್ಪತ್ತೊಂದು, ಇದು ಬಿಹಾರ್ ಎಪ್ಪತ್ತ್ಮೂರರಲ್ಲಿ ನೈನ್ಟೀನ್ ಸೆವೆಂಟಿ ತ್ರೀ. ಹಾಗೂ ಇತರೆ ರಾಜ್ಯಗಳು ಯಾವ್ಯಾವೆಲ್ಲ ಅಂತ ನೋಡೋಣ. ಯು ಪಿ ಉತ್ತರ ಪ್ರದೇಶ ಎಪ್ಪತ್ತೈದರಲ್ಲಿ, ಮಧ್ಯಪ್ರದೇಶ ಎಂಬತ್ತೊಂದರಲ್ಲಿ, ಆಂಧ್ರ ಪ್ರದೇಶ ಎಂಬತ್ತೈದರಲ್ಲಿ. ನಂತರ ಕರ್ನಾಟಕವು ಕರ್ನಾಟಕ ಯಾವಾಗ ಅಂತಂದ್ರೆ ಅಳವಡಿಸ್ಕೊಂತಂದ್ರೆ ನೋಡಿ, ಕರ್ನಾಟಕ ರಾಜ್ಯವು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಈ ಲೋಕ ಲೋಕಾಯುಕ್ತವನ್ನು ಪರಿಚಯಿಸಿತು. ಅಸ್ಸಾಂ ರಾಜ್ಯವು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ, ಗುಜರಾತ್ ರಾಜ್ಯವು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ. ನಂತರ ದೆಲ್ಲಿ ಇರುವುದು ಹತ್ತೊಂಬತ್ತು ನೂರ ಹತ್ತೊಂಬತ್ತು ದೆಲ್ಲಿ ಯಾವಾಗ ಅಳವಡಿಸ್ಕೊಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ. ಮತ್ತು ಅದೇ ವರ್ಷ ಹರಿಯಾಣವು ಸಹ ತೊಂಬತ್ತಾರರಲ್ಲಿ ಅಳವಡಿಸ್ಕೊಂತದ. ಆದರೆ ಈ ಬಿಹಾ ಪಂಜಾಬ್ ಏನೋ ತೊಂಬತ್ತೈದರಲ್ಲಿ, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಪಂಜಾಬ್ ಈ ಲೋಕಾಯುಕ್ತನ ಪರಿಚಯಿಸ್ತವ. ಸೊ ಎಲ್ಲ ವಿದ್ಯಾರ್ಥಿಗಳು, ವೀಕ್ಷಿಸಿದ ವಿದ್ಯಾರ್ಥಿಗಳಿಗೆ ಈ ತರಗತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮಗೆ ಈ ತರಗತಿ ಇಷ್ಟವಾಗದಿದ್ದಲ್ಲಿ ಸಬ್ಸ್ಕ್ರೈಬ್, ಶೇರ್, ಲೈಕ್ ಯಾವುದು ಮಾಡಬೇಡಿ. ಆದರೂ ನೀವು ವೀಕ್ಷಿಸಿದ ಎಲ್ಲ ಅಭ್ಯರ್ಥಿಗಳಿಗೆ ಧನ್ಯವಾದಗಳು.